ॐ श्री राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ಗುರು ರಾಘವೇಂದ್ರ ನಮಃ. ಸ್ನೇಹಿತರೆ, ರಾಯರು ಮಾಡಿರುವಂತಹ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನು ನಾನು ಮುಂದೆ ಹೊತ್ತು ತಂದಿದ್ದೇನೆ. ಸ್ನೇಹಿತರೆ, ಗಾರೆ ಕೆಲಸದವನ ಒಂದು ಬದುಕಿನಲ್ಲಿ raghavendra swamigalu ಮಾಡಿದಂತಹ ಒಂದು ದೊಡ್ಡ ಪವಾಡದ ಮಾಹಿತಿನ ನಾನು ನಿಮ್ಮ ಮುಂದೆ ಹೊತ್ತು ತಂದಿದ್ದೇನೆ. ಸ್ನೇಹಿತರೆ, ಇದು ನಡೆದಿರೋದು ಬೆಂಗಳೂರು ಸಿಟಿಯಲ್ಲಿ ಗಾರೆ ಕೃಷ್ಣಪ್ಪನವರ ಲೈಫ್ನಲ್ಲಿ. ಅವ್ರ ಹತ್ರ ಒಂದು ಹೊತ್ತಿನ ಊಟಕ್ಕೂ ಕೂಡ ಗತಿ ಇಲ್ಲದಂಥವರು ಇವತ್ತು 1000 ಜನಕ್ಕೆ ಊಟವನ್ನು ಕೊಡುವಂತಹ ಸ್ಥಿತಿ ಅವರಿಗೆ, ಅಂದರೆ ಇವತ್ತಿನ ಒಂದು ಪರಿಸ್ಥಿತಿ ಅವ್ರಿಗೆ ಆಗಿದೆ. ಅಷ್ಟರ ಮಟ್ಟಿಗೆ ಅವರು ಏನಿದ್ದಾರೆ ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಗಾರೆ ಕೃಷ್ಣಪ್ಪನವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು. ಸಣ್ಣ ಹಳ್ಳಿಯಿಂದ ಅವರು ಬೆಂಗಳೂರು ಸಿಟಿಗೆ ಅಂದರೆ ಒಂದು 20 ವರ್ಷಗಳ ಹಿಂದೆ ಕೆಲಸ ಅರಸಿ ಬಂದಂತಹ ವ್ಯಕ್ತಿ. ಏನು ಅವರಿಗೆ ಒಂದು ಕೆಟ್ಟ ಅಭ್ಯಾಸ, ಕುಡಿತದ ಚಟ, ಬರ್ತಾ ಇದ್ದಿದ್ದೆ ಸಣ್ಣ ಪುಟ್ಟ ಗಾರೆ ಕೆಲಸ, ಅಲ್ಲಲ್ಲಿ ಹೋಗುವಂಥದ್ದು, ಆ ಕಾಂಟ್ರಾಕ್ಟರ್ಗಳ ಹತ್ರ ಜಗಳ ಮಾಡ್ಕೊಳ್ಳೋವಂಥದ್ದು, ಹಾಗೆ ಹೀಗೆ ಅಂತ ಏನೋ ಒಂದು ಮಾಡ್ಕೊಂಡು ಬರ್ತಾಯಿದ್ರು. ಮನೆಗೆ ದುಡ್ಡು ಕೊಡ್ತಾ ಇರಲಿಲ್ಲ ಸರಿಯಾಗಿ. ಬಂದಿದ್ದೊಂದು 100 ರೂಪಾಯಿ 200 ರೂಪಾಯಲ್ಲೇ ಅವ್ರ ಹೆಂಡತಿ ಹೇಗೋ ಕಷ್ಟಪಟ್ಟು ಒಂದು ಜೀವನವನ್ನು ಸಾಗಿಸುವಂತಹ ಒಂದು ದುಸ್ಥಿತಿ ಅವತ್ತು ಅವರ ಲೈಫ್ನಲ್ಲಿ ಇತ್ತು. ಮೇಯ್ನ್ ಇವರಿಗೆ ಕುಡಿತ ಮತ್ತು ಆ ಒಂದು ಧೂಮಪಾನ ಮಾಡುವಂತಹ ಒಂದು ವ್ಯಸನ ಇವರಲ್ಲಿ ಅಂಟ್ಕೊಂಡ್ಬಿಟ್ಟಿತ್ತು. ಬಂದಂತಹ ಒಂದು 200 ರೂಪಾಯಿ 300 ರೂಪಾಯಿ ದುಡ್ಡು ಬಂತು ಅಂದರೆ, 20 ವರ್ಷದಿಂದ 200-300 ರೂಪಾಯಿ ಅಂದರೆ ಚಿಕ್ಕ ಅಮೌಂಟ್ ಅಲ್ಲ, ದೊಡ್ಡ ದೊಡ್ಡ ಅಮೌಂಟೇ ಅದು. 200 ರೂಪಾಯಿ ಬಂತು ಅಂತಂದರೆ 100 ರೂಪಾಯಿ 120 ರೂಪಾಯಿ ಬರೀ ಕುಡಿತಕ್ಕೆ ಹಾಕ್ತಾಯಿದ್ರು. ಬರೀ 70 ರೂಪಾಯಿ 80 ರೂಪಾಯಿ ತೊಗೊಂಡೋಗಿ ಮನೆಗೆ ಕೊಡುವಂಥ ಕೆಲಸ ಮಾಡ್ತಾಯಿದ್ರು. ಅದರಲ್ಲಿ ಜೀವನ ಸಾಗಿಸೋದು ಅದು ಬೆಂಗಳೂರಿನಂಥ ಸಿಟಿಯಲ್ಲಿ ಬಹಳ ಕಷ್ಟ ಇತ್ತು. ಆದರೆ ಅವರ ಹೆಂಡತಿ ನಿಜವಾಗ್ಲೂ ಅದ್ಭುತ ಅಂತ ಹೇಳ್ಬೋದು ಸ್ನೇಹಿತರೆ. ಏನಕ್ಕಪ್ಪ ಅಂದರೆ ಆ ಮಹಾ ತಾಯಿ ಹೇಗೋ ಕಷ್ಟಪಟ್ಟು ಈತನ ಜೊತೆಗೆ ಒಂದು ಸಂಸಾರವನ್ನು ನಡೆಸ್ಕೊಂಡು ಬಂದರು. ಎಷ್ಟೇ ಬುದ್ಧಿವಾದ ಹೇಳ್ತಾಯಿದ್ರು, ಬಿಟ್ಬಿಡು, ನೀನು ಇದನ್ನು ಕುಡಿಬೇಡ, ನೀನು ಉಳಿಸ್ಬೋದು, ನಿನ್ನ ಆರೋಗ್ಯ ಚೆನ್ನಾಗಿರುತ್ತೆ, ಮನೆಗೇನಿದೆ ಅಕ್ಕಿ ತೊಗೊಂಬರ್ಬೋದು, ನಾವು ಒಳ್ಳೆ ಊಟ ಮಾಡ್ಬೋದು, ನಾನು ಊಟ ಕರೆಕ್ಟಾಗಿ ಮಾಡ್ತಾ ಇಲ್ಲ, ಮಗುಗೆ ಊಟ ಇಲ್ಲ, ಈಗೆಲ್ಲ ಹೇಳ್ತಾಯಿದ್ರು ಕೂಡ ಆ ವ್ಯಕ್ತಿ ಸುತಾರಾಮ್ ಯಾರ ಮಾತನ್ನು ಕೂಡ ಕೇಳ್ತಾ ಇರಲಿಲ್ಲ. ಆ ತಾಯಿ ನಿಜವಾಗ್ಲೂ ಎಲ್ಲವನ್ನೂ ಕೂಡ ಸಹಿಸ್ಕೊಂಡು ಜೀವನವನ್ನು ಸಾಗಿಸ್ಕೊಂಡು ಬರ್ತಾಯಿದ್ರು ಸ್ನೇಹಿತರೆ. ಹೋಗ್ತಾ ಹೋಗ್ತಾ ಈ ಗಾರೆ ಕೃಷ್ಣಪ್ಪನವ್ರಿಗೆ ಹೇಗಪ್ಪ ಆಗ್ಬಿಡುತ್ತೆ ಅಂತಂದರೆ, ಒಂದು ಕೆಲಸ ಕಾರ್ಯಗಳು ಸರಿಯಾಗಿ ಸಿಗ್ತಾ ಇರೋದಿಲ್ಲ. ಇವರಿಗೆ ಗಾರೆ ಕೆಲಸ ಬಿಟ್ಟರೆ ಇನ್ನೇನೂ ಗೊತ್ತಿಲ್ಲ. ಮನೆಯನ್ನು ಏನಿದೆ ಕಟ್ಟುವಂತಹದ್ದು, ಏನಿದೆ ಸಣ್ಣ ಪುಟ್ಟ ಕೆಲಸಗಳು ಮಾಡುವಂತಹದ್ದು, ಈ ಗಾರೆ ಕೆಲಸ ನಿಮಗೆ ಗೊತ್ತು. ಯಾರ ಹತ್ರ ಹೋದ್ರೂ ಕೂಡ ಈ ಕಾಂಟ್ರಾಕ್ಟರ್ ಹತ್ರ 4 ದಿನ ಕೆಲಸ ಮಾಡ್ತಿದ್ರಂತೆ, ಜಗಳ ಮಾಡ್ಕೊಳ್ತಿದ್ರಂತೆ, ಬರ್ತಿದ್ರಂತೆ, ಈ ರೀತಿ ಎಲ್ಲ ಮಾಡ್ಕೊಂಡು ಕೆಲಸನ ಕಳ್ಕೊಂಬಿಡ್ತಿದ್ರಂತೆ. ಒಂದಿನ ಹೀಗೆ ಅವರು ಬೆಳಗ್ಗೆನೆ ಕುಡ್ಕೊಳ್ತಿದ್ರಂತೆ. ಆಲ್ಮೋಸ್ಟ್ ಕೆಲಸದ ಸಮಯದಲ್ಲೆಲ್ಲ ಕುಡಿತಾ ಇದ್ರಂತೆ ಅವರು. ಕುಡ್ಕೊಂಡೇನಿದೆ ಹೋಗ್ತಾ ಇದ್ರಂತೆ. ಕೆಲವೊಂದು ರಾಯರದೇನೋ ಒಂದು ಅದೊಂದು ಸ್ಥಾಪನೆ ಆಗಬೇಕಿತ್ತಂತೆ ಒಂದು ಪ್ರದೇಶದಲ್ಲಿ ಬೆಂಗಳೂರಲ್ಲಿ, ಅದು ಈಗಲೂ ಇದೆ, ಆದರೆ ಅದರ ಹೆಸರು ಬೇಡ ಅಂತ ಹೇಳಿದ್ದಾರೆ.
ಆ ಒಂದು ಕೆಲಸದಲ್ಲಿ ಆ ರಾಯರದೊಂದು ಕೆಲಸ ಆಗಬೇಕಿತ್ತಂತೆ, ಅಲ್ಲಿ ಏನೋ ಅಡಿಪಾಯಗಳೇನೋ ಹಾಕ್ತಾ ಇದ್ರಂತೆ. ಆದರೆ ಸರಿಯಾದ ಸಮಯಕ್ಕೆ ಏನಿದೆ ಅಲ್ಲಿ ಯಾರೂ ಕೆಲಸದವರು ಬರ್ತಾ ಇರೋದಿಲ್ಲ, ಎಲ್ಲರೂ ದುಬಾರಿ ಬೆಲೆ ಕೇಳ್ತಾ ಇರ್ತಾರಂತೆ, ಎಷ್ಟು ಕೊಡಿ ಇಷ್ಟು ಕೊಡಿ ಅಂತ. ಅಲ್ಲಿ ಸುಮಾರು ಜನ ಏನಿದೆ ಬ್ರಾಹ್ಮಣರ ಅರ್ಚಕರು ಎಲ್ಲ ನಿಂತಿದ್ರಂತೆ, ಮತ್ತು ಹಿರಿಕರೆಲ್ಲ ನಿಂತಿದ್ರಂತೆ, ನಿಂತ್ಕೊಂಡು ಮಾತಾಡ್ತಾ ಇದ್ರಂತೆ. ಒಬ್ರು ಇಬ್ಬರನ್ನೆಲ್ಲ ಇಟ್ಕೊಂಡು ಕೆಲಸ ಮಾಡೋದಕ್ಕಾಗೋದಿಲ್ಲ, ಸುಮಾರು ಒಂದು 7-8 ಜನ ಬೇಕು, ಇಲ್ಲ ಅಂದರೆ ಅಟ್ಲೀಸ್ಟ್ ಇವತ್ತು ಒಳ್ಳೆ ದಿನ ಗುರುವಾರ, ಒಬ್ಬರು ಆದ್ರೂ ಶುರು ಮಾಡಿದ್ರೆ ಏನಿದೆ ಇವತ್ತು ಎಲ್ಲ ಕೆಲಸ ನಡೆಯೋಕ್ಕೆ ಶುರು ಮಾಡುತ್ತೆ, ಗುರುವಾರದಿಂದ ಇವತ್ತು ಮಾಡಲೇಬೇಕು ಅಂತ. ಆದರೆ ಸರಿಯಾಗಿ ಯಾರೂ ಕೂಡ ಬರೋದಿಲ್ಲ ಆವತ್ತಿನ ದಿನ. ಈ ವ್ಯಕ್ತಿ ಏನಿದೆ ಬರ್ತಾರಂತೆ, ಅಲ್ಲಿ ನೋಡ್ತಾರಂತೆ, ಅಲ್ಲೇನೋ ಎಲ್ಲ ಮಣ್ಣು ಜಲ್ಲಿ ಎಲ್ಲ ಹಾಕ್ತಾ ಇದ್ರಲ್ಲ, ಏನಾದರೂ ಕೆಲಸ ಇದೆಯಾ ನಾನು ಮಾಡ್ತೀನಿ ಅಂತ. ಆ ಅರ್ಚಕರ ಹತ್ರ ಹೋಗಿ ಕೇಳ್ತಾರಂತೆ. ಇವರು ಕುಡಿತದ ವಾಸನೆ ಅವರಿಗೆ ತಟ್ಟುತ್ತೆ. ಅವ್ರು ಮೂಗು ಮುಚ್ಕೊಂಡು, ನೀವು ಕುಡ್ದಿದ್ದೀರಾ, ಏನು ಮಾಡ್ತೀರಾ ನೀವು ಕುಡಿದ್ಬಿಟ್ಟು, ನೀವೇನು ಕೆಲಸ ಮಾಡೋ ಅಂಥದ್ದು ಇಲ್ಲಿ, ಬೇಡ ಬೇಡ ಬೇಡ, ನಾವು ಕುಡ್ದಿರೋರಿಗೆಲ್ಲ ಇಲ್ಲಿ ಕೊಡಲ್ಲ. ಇವ್ರು ಹೇಳ್ತಾರಂತೆ ಈ ಕೃಷ್ಣಪ್ಪ, ಇಲ್ಲ ಸ್ವಾಮಿ ನಾನೇನಿದೆ ನಾನು ಗಾರೆ ಕೆಲಸ ಮಾಡ್ತೇನೆ, ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೇನೆ, ನನ್ನ ಕೆಲಸ ನೋಡಿ ದುಡ್ಡು ಕೊಡಿ ಅಂತ. ಇವ್ರಿಗೂ ದುಡ್ಡು ಬೇಕಿತ್ತು, ಯಾಕಂದರೆ ದುಡಿಮೆ ಇರಲಿಲ್ಲ. ಜೊತೆಗೆ ಈ ವ್ಯಕ್ತಿಗೆ ಏನಂದರೆ ಗಾರೆ ಕೃಷ್ಣಪ್ಪಂಗೆ ಚೆನ್ನಾಗೇ ಒಂದು ಕುಡಿತಕ್ಕೆ ಸಿಗುತ್ತಲ್ವಾ ಅನ್ನೋ ಒಂದು ಆಸೆ ಇವನಿಗೆ ಬಂದಿತ್ತು. ಚೆನ್ನಾಗಿ ಕುಡಿಬೋದು, ದುಡ್ಡು ಬರುತ್ತೆ, ಇವ್ರು ದುಡ್ಡು ಕೊಡ್ತಾರೆ ಅನ್ನೋದು ಇವ್ರ ಮನಸ್ಸಲ್ಲಿತ್ತು. ನಂತರ ಏನಿದೆ ಅವ್ರು ಒಪ್ಕೊಳ್ಳಿಲ್ಲ ಅವರು ಅರ್ಚಕರು, ಬೇಡ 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 ಆಗಲ್ಲ, ಏನಿದೆ ಹಂಗೆ ಹಿಂಗೆ ಅಂತಂದ್ರು. ಇಲ್ಲ ಸ್ವಾಮಿ ನಾನು ಕೆಲಸ ಮಾಡ್ತೇನೆ, ನನ್ನ ಕೆಲಸ ನೋಡಿ ನೀವು ದುಡ್ಡು ಕೊಡಿ ಅಂತಂದ್ರು. ಸರಿ ಬಿಡು, ಯಾರು ಸಿಗ್ತಾ ಇಲ್ವಲ್ಲ, ನಾನು ಕೊಟ್ಟಷ್ಟು ಇಸ್ಕೊಂತೀಯ ಅಂತ ಅರ್ಚಕರಿಗೆ, ನೀವು ಎಷ್ಟು ಕೊಟ್ಟರು ಇಸ್ಕೊಂತೀನಿ ಅಂತಂದ್ರು. ಸರಿ ಬಿಡು, ಯಾರೋ ಒಬ್ಬ ಸಿಕ್ಕಿದ್ನಲ್ಲ, ನಮ್ಮ ಬಡ್ಜೆಟಲ್ಲಿ ಆಗ್ಬೇಕು, ಯಾಕಂತಂದರೆ ಯಾವುದು ಕೂಡ ದುಡ್ಡು ಬರೋವಂಥದ್ದು ಇರಲಿಲ್ಲ ಅಲ್ಲಿ. ಎಲ್ಲ ಭಕ್ತರು ಅಲ್ಪ ಸ್ವಲ್ಪ ಹಾಕಿ ಏನೋ ಒಂದು ರಾಯರದೊಂದು ಕೆಲಸ ಮಾಡಿಸ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಏನಿದೆ ಸರಿ ಆಯಿತು ಅಂತ ಹೇಳ್ಬಿಟ್ಟು, ಆದರೆ ಇವ್ರು ಹೇಳ್ತಾರೆ, ನೋಡಪ್ಪ ನೀನು ತಲೆ ಸ್ನಾನ ಮಾಡ್ಕೊಂಬರ್ಬೇಕು, ಬಟ್ಟೆನ ಚೇಂಜ್ ಮಾಡ್ಕೊಂಡು ಬರಬೇಕು, ಶುದ್ಧವಾಗಿ ಬರಬೇಕು, ನೀನು ಮಡಿಯಾಗಿ ಬರಬೇಕು ಇಲ್ಲಿ, ಇದು ದೇವರ ಕೆಲಸ, ಇದು ರಾಯರ ಕೆಲಸ ಅಂತ ಹೇಳ್ಬಿಟ್ಟು. ಆಯಿತು ಅಂತ ಹೇಳ್ಬಿಟ್ಟು ಈ ವ್ಯಕ್ತಿ ಏನು ಮಾಡ್ತಾನೆ, ಯಾವುದೋ ಬೋರ್ವೆಲ್ ಇರುತ್ತಂತೆ ಅಲ್ಲಿ, ಪಂಪ್ ಬೋರ್ವೆಲ್ ಗೊತ್ತಲ್ವ ನಿಮಗೆ, ಆ ಪಂಪ್ ಬೋರ್ವೆಲ್ ಅಲ್ಲೇ ಕುತ್ಕೊಂಡ್ಬಿಟ್ಟು ಯಾರ್ದೋ ಹುಡುಗನ ಕೈಲಿ ಯಾರ ಕೈಲೋ ನೀರು ಹೊತ್ತಿಸ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಏನಿದೆ ಶುದ್ಧಿಯಾಗಿ ಏನಿದೆ, ಇವನಿಗೆ ಬಟ್ಟೆ ಸಿಗಲ್ಲ, ಅದೇ ಬಟ್ಟೆನೇ ಹಾಕೊಂಡು ಒದ್ದೆ ಬಟ್ಟೆಯಲ್ಲಿ ಬರ್ತಾನಂತೆ. ನನ್ನ ಹತ್ರ ಇನ್ನೊಂದು ವಸ್ತ್ರ ಇಲ್ಲ, ದಯವಿಟ್ಟು ಏನಿದೆ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ. ಕುಡ್ದಿದ್ದೆಲ್ಲ ಅಷ್ಟೊತ್ತಿಗೆ ಇಳಿದೋಗಿರುತ್ತಂತೆ ಈತ ಸ್ನಾನ ಮಾಡಿದ್ಮೇಲೆ. ಬಂದು ಏನು ಮಾಡ್ತಾರೆ, ಅಡಿಪಾಯದ ಅದೇನೋ ಕೆಲಸ ಕಾರ್ಯಗಳೆಲ್ಲ ಆಗಬೇಕಿತ್ತಲ್ಲ, ಅವರು ಏನೋ ಒಂದು ಸ್ಥಾಪನೆ ಮಾಡ್ತಾಯಿದ್ರು ರಾಯರದು, ಸರಿ ಅಂತ ಹೇಳ್ಬಿಟ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಮಾಡ್ತಾ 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 ಸುಮಾರು ಒಂದು 15 ದಿವಸ 20 ದಿವಸ ಅಲ್ಲೇ ಕೆಲಸ ಮಾಡ್ತಾನೆ. ಆಮೇಲೆ ಅವ್ರು ಹೇಳಿರ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಕುಡಿಬಾರ್ದು, ಕುಡ್ಕೊಂಡು ಬಂದರೆ ಏನಿದೆ ಕೆಲಸದಿಂದ ತೆಗೆದಾಕ್ಬಿಡ್ತೇವೆ ಅಂತ ಹೇಳ್ಬಿಟ್ಟು ಅರ್ಚಕರು ಒಂದು ಸ್ಟ್ರಿಕ್ಟಾಗಿ ಹೇಳಿರ್ತಾರೆ. ಈ ಕೃಷ್ಣಪ್ಪ ಮಾಡಲ್ಲ ಅದನ್ನು, ಏನಿದೆ ಕುಡಿಯಲ್ಲ, ಕೆಲಸ ಟೈಮಲ್ಲಿ ಕುಡ್ಕೊಂಬರಲ್ಲ, ಅದನ್ನು ಫಾಲೋ ಮಾಡ್ತಾರೆ. ರಾಯರ್ ಕೆಲಸ ಮಾಡ್ತಾ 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 ಇವರಿಗೆ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಗೊತ್ತಾಗುತ್ತೆ. ಏನು ಮಾಡ್ತಾ ಇದ್ದೀರಾ ಇಲ್ಲಿ, ಏನು ಕೆಲಸ ಇದೆಲ್ಲ, ಇಲ್ಲ ಇಲ್ಲೊಂದು ಅತ್ಯದ್ಭುತವಾದ ಗುರುಗಳಿದ್ದಾರೆ, ಅವರು ರಾಘವೇಂದ್ರ ಸ್ವಾಮಿಗಳು, ಅವರನ್ನು ನಂಬಿದ್ರೆ ಎಂಥ ಕಷ್ಟ ಕಾರ್ಯಗಳಿದ್ರು ಕೂಡ ಅವರು ಅದನ್ನು ಪಾರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗುರುಗಳು ಅವ್ರಿಗೆ ಹೇಳ್ತಾರಂತೆ, ಅಲ್ಲಿನ ಅರ್ಚಕರು ಅವ್ರಿಗೆ ಹೇಳ್ತಾರಂತೆ. ಕೃಷ್ಣಪ್ಪಂಗೆ ಆಶ್ಚರ್ಯ ಆಗುತ್ತೆ, ಹೌದಾ ಈ ರೀತಿ ಎಲ್ಲ ಇದೆಯಾ ಅಂತ ಹೇಳ್ಬಿಟ್ಟೆಲ್ಲ ತಿಳ್ಕೊಂಡು ಏನು ಮಾಡ್ತಾರೆ, ಅವರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆದು ಮನೇಲಿ ಒಂದು ಸಣ್ಣ ಫೋಟೋ, ಒಂದು ಚಿಕ್ಕದೊಂದು ವಿಸಿಟಿಂಗ್ ಕಾರ್ಡ್ ಬರ್ತಲ್ಲ, ಅಷ್ಟೇ ಅಷ್ಟು ಸಣ್ಣ ಫೋಟೋ ಯಾರೋ ಆ ಥರದ್ದು ಬರುತ್ತೆ, ವಿಸಿಟಿಂಗ್ ಕಾರ್ಡ್, ಪ್ಲಾಸ್ಟಿಕ್ ಕಾರ್ಡ್ ಥರದ್ದು, ಅವ್ರ ಹತ್ರ ಇಸ್ಕೊಂಡು ಅದನ್ನೇ ಇಸ್ಕೊಂಡು ಏನಿದೆ ಅದ್ರ ಮುಂದೆ ಒಂದೇ ಒಂದು ಹೂವು ಮನೆ ಮುಂದೆ ಬಿಟ್ಟಿರ್ತಲ್ಲ ಒಂದೋ ಎರಡೋ ಹೂವು ತೊಗೊಂಬಂದ್ಬಿಟ್ಟು ಅದ್ರ ಮುಂದೆ ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರಂತೆ. ಮಾಡ್ತಾ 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 ಇವರಿಗೆ ಕೆಲಸ ಅನ್ನೋದು ಸಿಗೋದು ಜಾಸ್ತಿ ಆಗುತ್ತಂತೆ. ಮತ್ತೆ ಹೋಗ್ತಾ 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 ಏನಪ್ಪ ಆಗುತ್ತಂತಂದರೆ, ಇವರಿಗೆ ಕುಡಿತದ ಮೇಲೆ ಈ ವ್ಯಸನಕ್ಕೆ ಅಡ್ಜಸ್ಟ್ ಆಗಿದ್ರಲ್ಲ ಅದನ್ನು ಬಿಡೋ ಅಂಥದ್ದು ಮಾಡ್ತಾರಂತೆ. ಇವ್ರು ತಲೆಯಲ್ಲಿದ್ದಿದ್ದಿಷ್ಟೇ, ಬೆಳಗ್ಗೆ ಕೆಲಸ ಮಾಡಬೇಕು, ಸಾಯಂಕಾಲ ಮನೆಗೆ ಬರಬೇಕು, ಸ್ನಾನ ಮಾಡಬೇಕು, ದೇವ್ರಿಗೆ ದೀಪ ಹಚ್ಚಬೇಕು, ಒಂದೆರಡು ಹೂವು ಇಡಬೇಕು. ಅದು ಯಾಕೋ ಇವರಿಗೆ ರಾಘವೇಂದ್ರ ಸ್ವಾಮಿಗಳ ಮೇಲೆ ಒಲವು ಹೆಚ್ಚಾಗುತ್ತೆ, ಒಂದು ಭಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಹೀಗೆ ಮಾಡ್ತಾ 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 ಸ್ನೇಹಿತರೆ, ಕೆಲವು ದಿನಗಳಾದ ನಂತರ ಇವರಿಗೆ ಒಂದಷ್ಟು ಕೆಲಸ ಕಾರ್ಯಗಳು ಕರಿಯೋರು ಜಾಸ್ತಿ ಆಗ್ತಾರೆ. ಬನ್ನಿ ಇವರೇ ಕೃಷ್ಣಪ್ಪ ಅವರೇ, ಅಲ್ಲಿ ಕೆಲಸ ಇದೆ, ಇಲ್ಲಿ ಕೆಲಸ ಇದೆ, ಲೋಕಲ್ ಆರ್ಡರ್ಸು ಇವರಿಗೆ ಚೆನ್ನಾಗೇ ಸಿಗೋದಕ್ಕೆ ಆಗುತ್ತೆ. ಕೃಷ್ಣಪ್ಪ ಅವ್ರಿಗೆ ಯಾವಾಗ ಲೋಕಲ್ ಆರ್ಡರ್ಸ್ ಎಲ್ಲ ಚೆನ್ನಾಗಿ ಬಂತು, ಇವರೇ ಒಂದಷ್ಟು ಜನರನ್ನು ಏನಿದೆ ಗುಂಪನ್ನು ಮಾಡಿಕೊಂಡು, ಅಂದರೆ ಕೆಲಸ ಕಾರ್ಯ ಇಲ್ವಲ್ಲ ಅವರಿಗೆಲ್ಲ ಕೆಲಸವನ್ನು ಗಾರೆ ಕೆಲಸವನ್ನು ಕಲಿಸಿ ಏನಿದೆ ಒಂದು ಸಣ್ಣ ಗುಂಪು, ಒಂದು 5-6 ಜನ ಒಂದು ಗುಂಪನ್ನು ಮಾಡ್ಕೊಂಡು ಏನಿದೆ ಕೆಲಸವನ್ನು ಮಾಡಿಸೋವಂಥ ಕೆಲಸ ಮಾಡ್ತಾರೆ. ಇವರಿಗೆ ಇಲ್ಲೇ ರೆವಿನ್ಯೂ ಜನ್ರೇಟ್ ಆಗೋದು, ದುಡ್ಡು ಇವ್ರಿಗೆ ಇಲ್ಲಿಂದನೇ ಬರೋದಕ್ಕೆ ಶುರುವಾಗೋದು. ಮಾಡ್ತಾ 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 ಏನು ಮಾಡ್ತಾರೆ, ಇವರ ಕೆಲಸದಲ್ಲಿ ತುಂಬ ಕಾರ್ಯಕ್ಷಮತೆ ತುಂಬ ಚೆನ್ನಾಗಿದೆ ಕೃಷ್ಣಪ್ಪ ಅವ್ರದ್ದು. ಮತ್ತೆ ಮತ್ತೆ ಸಣ್ಣ ಸಣ್ಣ ಒಂದು ತೊಟ್ಟಿ ಕಟ್ಟುವಂತಹದ್ದು, ಈ ರೀತಿ ಕೆಲಸ ಕಾರ್ಯಗಳು ಬರುತ್ತೆ. ಕೆಲವೇ ವರ್ಷಗಳಲ್ಲಿ ಏನು ಮಾಡ್ತಾರೆ, ಮನೆಯನ್ನು ಕಟ್ಟುವಂತಹ ಒಂದು ಆರ್ಡರ್ಸ್ ಇವ್ರಿಗೆ ಬರುತ್ತೆ. 5 ಜನ ಇದ್ದಿದ್ದು 25 ಜನ, 25 ಜನ ಇದ್ದಿದ್ದು ಸುಮಾರು ಒಂದು 50ರಿಂದ 60 ಜನ ಇವ್ರ ಹತ್ರ ಕೆಲಸ ಮಾಡೋಂಗೆ ಶುರುವಾಗ್ತಾರೆ. ಇವತ್ತು ಹೇಳಬಾರ್ದು, ಅವರೊಂದಷ್ಟು ಹೇಳ್ಕೊಂಡಿದ್ದಾರೆ, ಜಾಸ್ತಿ ಇದು ಮಾಡಬೇಡಿ ಅಂತ. ತುಂಬ ದೊಡ್ಡ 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 ಬಿಲ್ಡಿಂಗ್ಗಳನ್ನು ಇವರು ಬೆಂಗಳೂರಿನಲ್ಲಿ ಕಟ್ಟಿದಾರಂತೆ. ಇವರು ಇವತ್ತು ಕೋಟ್ಯಾಧಿಪತಿ. ಇವತ್ತು ಇವರು ಆ ರಾಯರನ್ನ ನಂಬಿದ ಮೇಲೆ, ರಾಯರ ಕೆಲಸ ಶುರು ಮಾಡಿದ್ಮೇಲೆ ಇವ್ರ ಲೈಫಲ್ಲಿ ಮಿರಾಕಲ್ ಆಗುತ್ತಂತೆ. ನಾನು ಹಂಗೂ ಕೇಳಿದೆ, ಸರ್ ನಿಮ್ಮ ಫೋಟೋ ಏನಾದರೂ ಹಾಕ್ಬೋದಾ ಅಂತ. ಬೇಡ ಬೇಡ ಬೇಡ, ತುಂಬ ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ನನ್ನ ಕೆಲಸ ಕಾರ್ಯಗಳಿಗೆ, ದಯವಿಟ್ಟು ಹಾಕಬೇಡಿ. ಮುಂದೊಂದು ದಿವಸ ಏನಿದೆ ನನ್ನ ಒಂದು ಪವಾಡದ ಮಾಹಿತಿಯನ್ನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವಾಯ್ಸ್ ರೆಕಾರ್ಡಿಂಗ್ ಹಂಚ್ಕೊಳ್ತೀನಿ ಅಂತ ಅವರು ಭರವಸೆಯನ್ನು ನೀಡಿದ್ದಾರೆ. ಆ ಕಾರಣದಿಂದ ಈ ಫಸ್ಟ್ ಪಾರ್ಟ್ 1 ಏನು ಇವಾಗ ನಾನು ಕೊಡ್ತಾ ಇದ್ದೀನಲ್ಲ, ಇದರಲ್ಲಿ ನಾನು ಹಾಕ್ತಾ ಇಲ್ಲ. ಪಾರ್ಟ್ 2 ಅಲ್ಲಿ ಅವ್ರು ಏನು ಬರ್ತಾರೆ, ಅವರೇ ಬರ್ತಾರೆ, ಅವರೇ ನೇರವಾಗಿ ಏನಿದೆ ವಾಯ್ಸ್ ರೆಕಾರ್ಡಿಂಗ್ ಮುಖಾಂತರ ಅವರ ಪವಾಡವನ್ನು ಮತ್ತಷ್ಟು ಹಂಚ್ಕೊಳ್ತಾರೆ ಸ್ನೇಹಿತರೆ. ಹೀಗೆ ರಾಯರನ್ನು ನಂಬಿದ ಮೇಲೆ ಸಣ್ಣ ಕೂಲಿ ಕಾರ್ಮಿಕನಾಗಿದ್ದಂತಹ ವ್ಯಕ್ತಿ ದೊಡ್ಡ ಕಾಂಟ್ರಾಕ್ಟರ್ ಆಗಿ ಬೆಳೀತಾರೆ, ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅವರ ಲೈಫಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ಒಂದು ಹೊಸ ಬದಲಾವಣೆಯನ್ನು ತರ್ತಾರೆ, ಧನಾತ್ಮಕ ಶಕ್ತಿಯನ್ನು ತರ್ತಾರೆ, ಕುಡಿತದ ಚಟವನ್ನು ಬಿಡಿಸ್ತಾರೆ, ಒಳ್ಳೆಯ ವ್ಯಕ್ತಿಯನ್ನಾಗಿ ಬದಲು ಮಾಡ್ತಾರೆ. ಆ ವ್ಯಕ್ತಿ ಎಷ್ಟು ಒಳ್ಳೆಯವರು ಅಂತಂದರೆ, ದಾನ ಧರ್ಮ ಅಂತಂದರೆ ಅವ್ರಿಗೆ ಎತ್ತಿದ ಕೈ. ಕಷ್ಟ ನೋಡಿ ಬಂದಿದ್ದಾರೆ ಸ್ನೇಹಿತರೆ, ಕಷ್ಟ ನೋಡಿ ಬಂದಿರೋರು ಮಾತ್ರನೇ ಆ ರೀತಿ ದಾನ ಧರ್ಮ ಮಾಡ್ಲಿಕ್ಕೆ ಸಾಧ್ಯ. ಚಿಕ್ಕ ವಯಸ್ಸಿಂದ ಸುಖದ ಸಂಪತ್ತಿನಲ್ಲಿ ಬೆಳೆದವರು ಯಾರು ತಾನೇ ದಾನ ಧರ್ಮ ಮಾಡ್ತಾರೆ? 1 ರೂಪಾಯಿ ತೆಗೆದುಕೊಡಕ್ಕೆ ಮನ್ಸು ಬರಲ್ಲ, ಜಿಪುಣರಾಗಿರ್ತಾರೆ. ಯಾವ ರೀತಿ ಕಷ್ಟ ನೋಡಿ ಬಂದಿರ್ತಾರೆ ಅವರು ಮಾತ್ರವೇ ಈ ರೀತಿಯಾದಂತಹ ದಾನ ಧರ್ಮಗಳನ್ನು ಮಾಡ್ತಾರೆ. ರಾಯರ ಭಕ್ತರಿಗೆ ಎಲ್ರಿಗೂ ಕೂಡ ನನ್ನ ಹತ್ರ 10 ರೂಪಾಯಿ ಇದೆ ಅಂದರೆ ಅಟ್ಲೀಸ್ಟ್ 1 ರೂಪಾಯಿ ದಾನ ಮಾಡಬೇಕು ಅನ್ನೋ ಒಳ್ಳೆ ಬುದ್ಧಿ ಇರುತ್ತೆ. ಇದು ನಾನು ಯಾವ್ಯಾವುದೋ ಇದರಲ್ಲಿ ನಾನು ನೋಡಲಿಲ್ಲ, ರಾಯರ ಭಕ್ತರಲ್ಲಿ ಮಾತ್ರ ಈ ಒಂದು ವಿಶೇಷತೆಯನ್ನು ನಾನು ನೋಡಿರೋದು. ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ರಾಯರ ಭಕ್ತರ, ನಿಮ್ಮಲ್ಲೂ ಕೂಡ ನಾನೊಂದು ಸ್ವಲ್ಪ ದಾನ ಧರ್ಮ ಮಾಡಬೇಕು, ನನಗೂ ಸ್ವಲ್ಪ ಹಣ ಬಂದರೆ ನಾನು ಕೊಡ್ತೇನೆ ಅನ್ನೋ ಒಳ್ಳೆ ಮನಸ್ಥಿತಿ ನಿಮಗಿದೆ. ಅದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಆ ಕಾರಣದಿಂದ ಸ್ನೇಹಿತರೆ, ರಾಯರನ್ನ ನಂಬಿದ್ರೆ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಕರ್ಮ ಮುಗಿಬೇಕು, ನಾವು ಯಾವುದೋ ಜನ್ಮದಲ್ಲಿ ಮಾಡಿರ್ತೀವಲ್ಲ, ಆ ಪಾಪ ಕರ್ಮ ಮುಗಿದ ನಂತರ ನಮ್ಗೆ ಆಟೋಮೆಟಿಕ್ಕಾಗಿ ಲೈಫಲ್ಲಿ ಚಿಟಿಕೆ ಹೊಡೆಯೋ ರೀತಿಯಲ್ಲಿ ಒಳ್ಳೇದಾಗ್ಬಿಡುತ್ತೆ. ಅಷ್ಟು ಬೇಗ ರಾಯರ ಕೃಪೆ ನಮ್ಮ ಲೈಫಲ್ಲಿ ಸಿಗುತ್ತೆ. ಇದೆಲ್ಲ ಸಣ್ಣ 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 ಉದಾಹರಣೆಗಳಷ್ಟೇ. ರಾಯರು ಬೃಂದಾವನದಲ್ಲಿ ಕುಳಿತು ನಿಜವಾಗ್ಲೂ ಎಷ್ಟೆಲ್ಲ ಒಂದು ಮ್ಯಾಜಿಕ್ ಮಾಡ್ತಾರೆ ಅಂತಂದರೆ ಅದು ಹೇಳಲಿಕ್ಕಾಗಲ್ಲ. ಅಷ್ಟು ಚಮತ್ಕಾರಗಳನ್ನು, ಒಂದು ಅದ್ಭುತಗಳನ್ನು ಸೃಷ್ಟಿ ಮಾಡ್ತಾರೆ. ಅಂತಹ ಶಕ್ತಿ ಅವರಲ್ಲಿದೆ. ಅವರು ಏನು ಬೃಂದಾವನದಲ್ಲಿ ಕುಳಿತು ಒಂದು ತಪಸ್ಸನ್ನು ಮಾಡ್ತಾ ಜನರಿಗೆ ಆಶೀರ್ವಾದವನ್ನು ಮಾಡೋದೇನು, ನಿಜವಾಗ್ಲೂ ಸ್ನೇಹಿತರೆ ಇದು ಅದ್ಭುತ. ನನಗೆ ಮೈ ರೋಮಾಂಚನವಾಗ್ತಿದೆ ಇದನ್ನೆಲ್ಲ ಹಂಚ್ಕೊಳ್ಬೇಕಂತಂದರೆ ನಿಮ್ಮ ಮುಂದೆ. ನಾನು ನಿಜವಾಗ್ಲೂ ಎಷ್ಟೋ ಪುಣ್ಯಶಾಲಿ ಅಂತ ಅನ್ಕೊತೇನೆ. ನನ್ನ ಹೆಸರು ರಾಘವೇಂದ್ರ ಅಂತ ಇಟ್ಟಿದ್ದಾರೆ ನನಗೆ. ಅದನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋದೇನು, ಜನಗಳು ಬಂದು ನನ್ನ ಹತ್ರ ಅವ್ರ ಮಿರಾಕಲ್ಸ್ ಹೇಳ್ಕೊಳ್ಳೋದೇನು. ಸಾಮಾನ್ಯವಾಗಿ ಬದುಕುವುದು ಬದುಕೇ ಅಲ್ಲ. ನನ್ನ ಲೈಫಲ್ಲಿ ನಿಜವಾಗ್ಲೂ ರಾಯರು ಎಷ್ಟೆಲ್ಲ ಮಾಡಿಬಿಟ್ಟಿದ್ದಾರೆ, ಎಷ್ಟು ಒಂದು ಅದ್ಭುತ ಅನಿಸುತ್ತೆ ಅಂದರೆ ಈ ಒಂದು ವೇದಿಕೆ, ಈ guru raghavendra TV ಮಾಡಿರೋದು, ನಾನು ನಿಮ್ಮ ಮುಂದೆ ಹೇಳ್ಕೊಳ್ಳೋವಂಥದ್ದು ಎಲ್ಲವೂ ಕೂಡ ಅದ್ಭುತ ಸ್ನೇಹಿತರೆ. ನಿಜವಾಗ್ಲೂ ರಾಯರು ನಿಮ್ಮ ಲೈಫಲ್ಲೂ ಕೂಡ ಒಂದು ಅನುಗ್ರಹ ಕೊಡಲಿ, ಮತ್ತಷ್ಟು ಒಳ್ಳೇದು ಮಾಡಲಿ. ರಾಯರು ಇವತ್ತು ನಿಮಗೆ ಅನುಗ್ರಹ ಕೊಟ್ಟಿಲ್ಲ ಅಂದರೆ ಬೇಜಾರು ಮಾಡ್ಕೊಂಬಿಡಿ. ಮುಂದಿನ ದಿನಗಳಲ್ಲಿ ನಿಮ್ಮ ಹಳೆಯ ಜನ್ಮದ ಪಾಪ ಕರ್ಮಗಳು ಕಳೆದಂತೆ ದಿನ ದಿನ ದಿನಕ್ಕೂ ನಿಮ್ಗೆ ಒಳ್ಳೇದಾಗುತ್ತೆ ಸ್ನೇಹಿತರೆ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಶ್ರೀ ರಾಘವೇಂದ್ರ ನಮಃ. ಧನ್ಯವಾದ.